Hi, hello, welcome back to my channel ವೀಕ್ಷಕರೇ. ಇವತ್ತು ನೋಡ್ರಿ, ಮದುವೆ ವಿಡಿಯೋ ನೆಕ್ಸ್ಟ್ ಕಂಟಿನ್ಯೂ ಆಗತ್ತದ. ಮಾಡ್ತಿರ್ತಕ್ಕಂಥ ವಿಡಿಯೋದಲ್ಲಿ ನಾವೀಗ ಚೆಟ್ಟು ಬಡೆ ತೋರ್ಸಕತ್ತೀವಿ ರೀ. ನಮ್ಮ ಉತ್ತರ ಕರ್ನಾಟಕ ಭಾಗದ ಮದುವೆಯಲ್ಲಿ ಹುಡುಗಿ ಅಥವಾ ಹುಡುಗನ ಸೋದರ ಮಾವ, ಸೋದರತ್ತೆ ಕಡೆಯಿಂದ ಈ ಥರ ಚೆಟ್ಟು ಬಡಿಸ್ತಾರೆ. ಚೆಟ್ಟು ಬಡೆಯೋ ಶಾಸ್ತ್ರ ಏನಂತಂದ್ರೆ, ಒಂದು ಪುಟ್ಟಿ ಒಳಗೆ ಸುಣ್ಣ ಮತ್ತು ಇನ್ನೊಂದು ಪುಟ್ಟಿ ಒಳಗೆ ಜಾಜ ಅಥವಾ ಸುರ್ಮ ಅಂತಾರೆ. ಆ ಪುಡಿನ ಅದ್ರೊಳಗೆ ನೀರು ಹಾಕಿ ಮಿಕ್ಸ್ ಮಾಡಿ, ಇವರು ಸೋದರತ್ತೆ ಮತ್ತು ಸೋದರ ಮಾವ ಇರ್ತಾರಲ್ರಿ, ಅವರಿಬ್ಬರು ಅವು ಎರಡು ಕೈಗಳನ್ನು ಆ ಪುಟ್ಟಿಯಲ್ಲಿ ಅದ್ದಿ ಅವ್ರ ಮನೆ ಸುತ್ತ ಗೋಡೆಗಳಿಗೆ ಈ ಥರ ಎರಡು ಹಸ್ತಗಳನ್ನು ಹಿಂಗೆ ಹಚ್ಕೊಂತ ಹೋಗ್ತಾರೆ ನೋಡ್ರಿ ಇಬ್ಬರು ಗಂಡ ಹೆಂಡತಿ. ಇದಕ್ಕೆ ಚೆಟ್ಟು ಬಡಿಯೋದು ಅಂತಾರೆ ನೋಡ್ರಿ. ಫುಲ್ಲು ಮನೆಯಿಂದ ಎಲ್ಲ ಒಂದು ರೌಂಡು ಹಾಕಿ ಮತ್ತೆ ಈಗ ಒಳಗೆ ಹೊಂಟಾರ ನೋಡ್ರಿ. ಅದೇ ಥರ ಮನೆ ಮ್ಯಾಲ ನಾವೇನು ಇದು ಕಟ್ಟಿರ್ತೀವಲ್ರಿ ರೂಪು, ಅಲ್ಲಿ ನಾವು ಅದನ್ನು ಕುಂಬಿ ಅಂತ ಕರಿತೀವಿ. ಅಲ್ಲಿ ಪಟ್ಟಿಗಳ ಥರ ಬಿಡ್ತಾರೆ ನೋಡ್ರಿ. ಈಗ ಒಂದು ಸುಣ್ಣದ ಪಟ್ಟಿ, ಇನ್ನೊಂದು ಜಾಜದ ಪಟ್ಟಿ ಥರ. ಇದೇ ಥರ ಈಗ ಫುಲ್ಲು ಟಾಪಲ್ಲಿ ಮ್ಯಾಲೆ ಬಿಡಕತ್ತಾರ ನೋಡ್ರಿ. ಭಯಂಕರ ಬಿಸಿಲಾದ, ಪಾಪ ಎಷ್ಟು ಕಷ್ಟ ಆಯ್ತು ಅವ್ರಿಗೆ ಮ್ಯಾಲೆ ಹತ್ಬೇಕಾದ್ರೆ. ಯಾಕಂದ್ರೆ ಮ್ಯಾಲೆ ಸೀಟ್ ಅದ ರೀ, ಮ್ಯಾಲೆ ಫುಲ್ ರೂಮು. ಅಲ್ಲಿ ಏಣಿ ಹತ್ತಿ ಮ್ಯಾಲೆ ಬಿಡಾಕತ್ತಾರ ರೀ. ಫುಲ್ಲು ನಾಲ್ಕು ಕಡೆ ಇಡೀ ಮನೆ ಸುತ್ತ ಬಿಡ್ತಾರೆ ಈ ಥರ. ಒಂದು ಸುಣ್ಣದ ಪಟ್ಟಿ, ಒಂದು ಜಾಜದ ಪಟ್ಟಿ. ಯಾರ ಮನೆ ಮೇಲೆ ಈ ಥರ ಸುಣ್ಣದ ಪಟ್ಟಿ, ಜಾಜದ ಪಟ್ಟಿ ಬಿಟ್ಟಿರ್ತಾರೆ ನೋಡ್ರಿ, ಆ ಮನೆಯೊಳಗೆ ರೀಸೆಂಟಾಗಿ ಮದ್ವೆ ಆಗ್ಯಾವ ಅಂತ ತಿಳ್ಕೊತಾರೆ ನೋಡ್ರಿ ನಮ್ಮ ಸೈಡ್. ನಿಮ್ಮ ಕಡೆನೂ ಇದೇ ಥರ ಮಾಡ್ತಾರೇನೋ ಅಂತ ಕಮೆಂಟಲ್ಲಿ ತಿಳಿಸ್ರಿ ಸ್ನೇಹಿತರೆ. ಒಂದು ಸೈಡ್ ಮುಗೀತ್ರಿ, ಈ ಕಡೆ ಲಾಸ್ಟ್ ಇನ್ನೊಂದು ಸೈಡ್ ಹಾಕಕತ್ತಾರೆ ಈಗ. ಭಾಳ ಬಿಸಿಲಿತ್ರಿ, ಪಾಪ ಕಷ್ಟಪಟ್ಟು ಹಾಕಕತ್ತಾರ.
ನೀರು ಕಡಿಮೆ ಆದಂಗೆಲ್ಲ ಅದರಲ್ಲಿ ಸ್ವಲ್ಪ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಆ ಪಟ್ಟಿ ಬಿಡಬೇಕು. ಈಗ ಮುಗೀತು ನೋಡ್ರಿ, ಕೈ ತೊಳ್ಕೊಂಡು ಒಳಗೆ ಬರಕತ್ತಾರ ನೋಡ್ರಿ. ಈಗೇನವರು ಚೆಟ್ಟು ಬಡ್ದಿರ್ತಾರಲ್ರಿ, ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಆಗ್ಬೇಕ್ರಿ, ಅವರಿಗೆ ಅಂದ್ರೆ ಏನು ಹಾಕಿರ್ತೀವಲ್ರಿ ನಾವು ಮದುವೆಗೆ, ಆಂಧ್ರದಲ್ಲಿ ಕುಂದ್ರಿಸಿ ಅವರಿಗೆ ಎಣ್ಣೆ ಅರ್ಶಿನ ಹಚ್ಚಕತ್ತೀವಿ ರೀ. ನಾನು ಮತ್ತು ನಮ್ಮ ಮನೆಯವರು ಎಣ್ಣೆ ಅರ್ಶಿನ ಹಚ್ಚಿ ಅವರಿಗೆ ನೀರು ಹಾಕ್ತಾರೆ. ಈಗ ಅರ್ಶಿನ ಹಚ್ಚೋದನ್ನು ಫೋಟೋ ತೆಗಿಯತ್ತಾರೆ ನೋಡಿರಿ. ಈ ಮದುಮಕ್ಳಿಗೆ ಹೆಂಗೆ ಶಾಸ್ತ್ರ ಮಾಡ್ತಾರಲ್ರಿ, ಅದೇ ಥರ ಇವ್ರಿಗೂ ಗಂಡ ಹೆಂಡತಿ ಜೋಡಿ ಕೂಡಿಸಿ ಕುಂಕುಮ, ಆಮೇಲೆ ಎಣ್ಣೆ, ಆಮೇಲೆ ಅರ್ಶಿನ ಎಲ್ಲ ಹಚ್ಚಿ ಆಮೇಲೆ ಕಳಸ ಬೆಳಗಿ ನೀರು ಹಾಕ್ತಾರೆ ಇವರಿಗೆ. ಈಗ ಆರತಿ ಮಾಡಕತ್ತೀವಿ ನೋಡ್ರಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪಟ ಪಟ ಅಂತ ಸಬ್ಸ್ಕ್ರೈಬ್ ಮಾಡಿರಿ. ಯಾಕಂದರೆ ಮದುವೆ ವಿಡಿಯೋ ಇನ್ನು ಮುಂದೆ ಹಳದಿ ಫಂಕ್ಷನ್ ಆಗಿರ್ಬೋದು, ಆಮೇಲೆ ತಾಳಿದಾಗಿರ್ಬೋದು, ಎಲ್ಲ ವೀಡಿಯೋಸ್ ಬರ್ತಾವೆ ನೋಡಿರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈಗ ಒಂದು 5 ಜನ ಆರತಿ ಮಾಡಿದ ತಕ್ಷಣ ಈಗ ನೀರು ಹಾಕಕತ್ತೀವಿ ನೋಡಿರಿ ನಾವು ಅವರಿಗೆ. ನೀರು ಹಾಕಿದ ತಕ್ಷಣ ಈಗ ಇಬ್ಬರು ಗಂಡ ಹೆಂಡ್ತಿಗೆ ಬಟ್ಟೆ ಕೊಡ್ತಾರೆ, ಹೊಸ ಬಟ್ಟೆ. ಈಗ ಒಳಗೋಗಿ ಅವರು ಬಟ್ಟೆ ಚೇಂಜ್ ಮಾಡಿಕೊಂಡು ಹೊಸ ಬಟ್ಟೆ ಉಟ್ಕೊಂಡು ಬಂದಾರೆ ನೋಡಿರಿ. ಈಗ ಮತ್ತೆ ಅವರಿಗೆ ವಿಭೂತಿ, ಅರ್ಶಿನ, ಕುಂಕುಮ ಹಚ್ಚಿ ಕೈ ಕಂಕಣ ಕಟ್ಟಿ ಹೆಣ್ಮಕ್ಳಿಗೆ ದಂಡಿ ಕಟ್ತಾರೆ. ದಂಡಿ ಕಟ್ಟಿದ ತಕ್ಷಣ ಆ ಗಂಡು ಮಕ್ಕಳಿಗೆ ಅದೇ ಥರ ಹಾರ ಹಾಕ್ತಾರೆ.
ಈ ದಂಡಿ ಕಟ್ಟಿ ಉಡಿ ತುಂಬಕ್ಕೆ ನೋಡ್ರಿ, ಉಡಿಯಕ್ಕೆ ಹಾಕ್ಬೇಕು ಅವ್ರಿಗನು. ಸೋದರ ಮಾವದವ್ರು ಚಟ್ ಬಡ್ದಿರ್ತಾರಲ್ರಿ, ಅವ್ರಿಗೆ ನೋಡ್ರಿ ನಮ್ಮ ಮಾವ. ಈಗ ನೆಕ್ಸ್ಟ್ ಹಳದಿ ವಿಡಿಯೋ ಬರ್ತದ್ರಿ, ಅದಾದ ನಂತರ ತಾಳಿ ಕಟ್ಟಿದ ವಿಡಿಯೋ ಬರ್ತದ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋ ವಾಚ್ ಮಾಡಿರಿ, ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ ವೀಕ್ಷಕರೇ. Thank you for watching.